ವಕೀಲರ ಆಶಯಗಳನ್ನ ತಾವು ಸದಾ ಆಲಿಸಿ ಸ್ಪಂದಿಸುವುದಾಗಿ ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಭರವಸೆಯನ್ನ ನೀಡಿದರು. ಕೂಡ್ಲಿಗಿಯ ನ್ಯಾಯಾಲಯದ ಆವರಣಕ್ಕೆ ಹೊಂದಿಕೊಂಡಿರುವ ನಿವೇಶನದಲ್ಲಿ ವಕೀಲರ ಭವನದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಸರ್ಕಾರದ ಉನ್ನತ ಮಟ್ಟದಲ್ಲಿ ವಕೀಲರ ವಿಶ್ರಾಂತಿ ಭವನ ನಿರ್ಮಾಣಕ್ಕಾಗಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಲ್ಲಿ ಮನವಿ ಸಲ್ಲಿಸಲಾಗಿತ್ತು.
ಹಿರಿಯ ಶ್ರೇಣಿ ನ್ಯಾಯಾಧೀಶರು ಶ್ರೀ ಜಿ ಯೋಗೇಶ್ವರ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಅವ್ರಿಗೆ ನಮ್ಮ
ಶ್ರೀನಿವಾಸ್ ಅವರೇ, ಕೂಡ್ಲಿಗಿಯ ಶಾಸಕರಾದ ಶ್ರೀಯುತ ಡಾಕ್ಟರ್ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಕೆ ಜಿ ಪಿಯವರಾದ ವಿಶ್ವನಾಥ್ ಅವರೇ.
ಎಷ್ಟು ಹಿಂಸಾತ್ಮಕವಾದಂಥ ಪದ್ಧತಿಗಳನ್ನು ಅನುಸರಿಸಿದರೂ ಇಲ್ಲಿರ್ತಕ್ಕಂಥ ಜೆಡ್ ಪಿ ಜನ ತಮ್ಮ ಕತ್ತಿಡಿದು ನೂಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿತ್ತು ಜೆಡ್ ಪಿಯಲ್ಲಿ. ಅಂಥ ಹೋರಾಟವನ್ನು ನಾವು ಶಾಂತಿಯುತ.
ಪಾಲನೆ ಮಾಡಿ ಇಂದು ನಮ್ಮ ವಕೀಲರ ಸಂಘದ ಆವರಣದಲ್ಲಿ.